ಇವ್ರ ಪ್ರಕಾರ ನಾನು ಅವರು ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಅದು ಮಾತು ಒತ್ತಿ ಒತ್ತಿ ಹೇಳಿದೆ. ನಾನು ವಿಷಯ ಇಷ್ಟೇ, ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅನಂತಕುಮಾರ್ ಕೆಲಸ ಮಾಡೋರು ಅಂತ ಹೇಳಿ ಯಡಿಯೂರಪ್ಪನವ್ರಿಗೆ ಲಾಸ್ಟ್ ಟೈಮ್ ವಿಧಾನಸಭಾ ಟಿಕೆಟ್ ಸಿಗಲಿಲ್ಲ. Point number 1. Point number 2, Kantesh ಅವ್ರ ಬಗ್ಗೆ ಒಬ್ಬ ತಂದೆಯಾಗಿ ಜನ ಆಯ್ಕೆ ಮಾಡ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಯಡಿಯೂರಪ್ಪನವರು ತಮ್ಮ ಮಕ್ಕಳ ವಿಚಾರದಲ್ಲಿ ಎಂಥ ಆಸೆ ಇಟ್ಕೊಳ್ಳಬಹುದೋ ಹಾಗೆ ಅವರ ಸಮಕಾಲೀನರಾಗಿ ಈಶ್ವರಪ್ಪನವರು ಇಟ್ಕೊಳ್ಳೋದು ನನ್ನ ಅಪರಾಧ ಅಂತ ನಾನಂತೂ ಭಾವಿಸಿಲ್ಲ. ಕಾಂತೇಶ್ ಟಿಕೆಟ್ ಸಿಗುತ್ತೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ನೋಡಿ, ಇದೇ ಹಾವೇರಿಲಿ ಬೊಮ್ಮಾಯಿಯವರು ಟಿಕೆಟ್ ಅನೌನ್ಸ್ ಮಾಡಿಬಿಟ್ರು. ಶಿವಮೊಗ್ಗದಲ್ಲಿ ನೀವು ಕೊಡೋಕ್ಕಾಗಲ್ಲ, ಮಗ ಇದ್ದಾನೆ ಅಂದಾಗ ನಮ್ಗೆ ಅಲ್ಲಾದರೂ ಕೊಡ್ರಪ್ಪ ಅಂತ ಕೇಳಿದ್ರು, ಅಲ್ಲೂ ಇಲ್ಲ ಅಂತ ಹೇಳಿದ್ರು. ಈಶ್ವರಪ್ಪನವ್ರ ಕಡೆಯಿಂದ ಒಂದು ಮಾತೇ ಬಂದುಬಿಡ್ತದು, ಏನಂದರೆ ಇದೇ ಶಿವಮೊಗ್ಗದಲ್ಲಿ ಕಾಂತೇಶ್ನನ್ನು ಅಗೇನ್ಸ್ಟ್ ರಾಘವೇಂದ್ರ ಪಕ್ಷೇತರನಾಗಾದ್ರೂ ನಿಲ್ಲಿಸ್ತೀನಿ ಅಂತ ಹೇಳಿ.
ನಿಲ್ಲಿಸ್ತೀನಿ,
ಇಲ್ಲಿ ಯುವ ಶಕ್ತಿ ಅಂತ ಕೆಲವು ಕಡೆ ಮಾತಾಡ್ತಾರೆ, ಸಸ್ಪೆಂಡ್ ಆಗಿರೋರು ಒಂದು ಜಿಲ್ಲೆ ತೊಗೊಂಡು ಬಂದು ಇನ್ನೊಂದು ಕಡೆ ಬೆಂಗಳೂರು ನಾರ್ತ್ಗೆ ತಂದು ಹಾಕ್ತಾರೆ ಅಂದಾಗ ಯಾವುದು ಯುವ ಅಲ್ಟಿಮೇಟ್ಲಿ ಏನಂದರೆ ಇದು ಯಾವ ಕಾರ್ಯಕರ್ತ ಡಿಸೈಡ್ ಮಾಡೋದು, ಈ ಪದಾಧಿಕಾರಿಗಳು, ಈ ಬೂತು, ಈ ಪೇಜ್ ಪ್ರಮುಖ, ಇದಲ್ಲ.
ಈಶ್ವರ್
ಏನು ಅಲ್ಲ ಅದು.
ಏನಿಲ್ಲ, ಅದು Congress ಪಕ್ಷ ಅಲ್ಲ, ಅದು ಏನು ಇಲ್ಲ ಅಂತ ಹೇಳಕ್
ಹೈಕಮಾಂಡಿಂದ ಏನು ಆರ್ಡ್ರ್ ಬರುತ್ತೋ ಅದೇ ಅಂತಿಮನ ಅಂತ.
ಈಗ
ಲಕೋಟೆ ಲಕೋಟೆ ಅಂತ ಹೇಳಿ sir,
ನೀವು you don't pass an order.
ಲಕೋಟೆನೂ ಅಲ್ಲ, ಲಕೋಟೆನೂ ಅಲ್ಲ.
ಲಕೋಟೆ.
Ramakanth, you are only a reporter and you are a chief reporter.
ಹಾಂ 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 ಆಯ್ತು, ಹಾಂ okay, ಹ್ಞೂ ಹೌದು
You don't pass any judgment how our party works ಅಂತ.
This is
You can't pass any judgment on my.
ಸರಿ sir. ಹಾಂ sir, ಇದನ್ನು Explain.
No, I am explaining to
ಸರಿ ಸರ್, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಎಕ್ಸ್ಪ್ಲೈನ್ ಮಾಡಿ.
ಇಲ್ಲ ಇಲ್ಲ
ನಾನು ಮಾಡ್ತಾ ಇದ್ದೀನಿ,
ಹೆಂಗಾದ್ರೆ ನಾನು ಹೇಳಿದ ಒಂದು ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಸರ್, ನೀವು ಜಡ್ಜ್ಮೆಂಟ್ ಪಾಸ್
ರಮಾಕಾಂತ್ ರಮಾಕಾಂತ್
ಕೊಟ್ಟಿಲ್ಲ. ಹೇಳಿ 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 ಹೇಳಿ.
ಮಾಡಿದ್ರಿ ಅಂತೀರಿ. ನಾನು ಹೇಳಿದೆ ಈಗ ನಿಮಗೆ ಸದಾನಂದ ಗೌಡರು ಟಿಕೆಟ್ ನಿಮಗೆ ಇಲ್ಲ ಅಂದ್ರಿ, ಹೇಳಿ ಕಾರಣ ಹೇಳಿ, 5 ಕಾರಣ ಹೇಳಿ ಜನಗಳ ಮುಂದೆ.
ಹಾಂ, ಹೌದು ಹೌದು.
ಒಬ್ಬ ಕ್ಷೇತ್ರ ಸಂಸದ ಆಗಿದ್ರಲ್ಲ, ನಿಮ್ಮ ಕ್ಷೇತ್ರದ ಸಂಸದ ಇಂತಿಂಥ ಕೆಲಸ ನೆಟ್ಟಗೆ ಮಾಡಲಿಲ್ಲ, ಅದಕ್ಕೆ ನಾನು ಟಿಕೆಟ್ ಕೊಡ್ತಿಲ್ಲ ಹೇಳಿ.
ಯಾವಾಗ? ಹಾಂ, ಅದು
ಶೋಭಾ ಕರಂದ್ಲಾಜೆ ಗೋ ಬ್ಯಾಕ್ ಅಂತ ಹೇಳಿದ್ದು ಯಾಕೆ ಕರ್ಕೊಬಂದು ಅದನ್ನ ನೀವು ಕನ್ವಿನ್ಸ್ ಮಾಡಿ ಸರ್.
ಅದನ್ನು ಅವರು ಈಗ ಸದಾನಂದ ಗೌಡ್ರೇನಾದ್ರು ಈ ವಾಯ್ಸ್ ರೈಸ್ ಮಾಡಿದಾರಾ?
ನಾನು ಯಾರು ಜಡ್ಜ್ಮೆಂಟ್ ಮಾಡೋಕ್ಕೆ? ಜನಗಳ ಪ್ರತಿನಿಧಿಯಾಗಿ ಹೇಳ್ತಾ ಇದ್ದೀನಿ ಸರ್.
ಸದಾನಂದ್, ತಾವು ನಿಮ್ಮನ್ನು ಗೌರವಿಸ್ತೀನಿ,
ಓ ಓ ಹೀಗೆ ಹಾಂ ಹಾಂ
ನೀವೊಬ್ಬ ಒಂದು ಒಂದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ತಾವು
ಆಯ್ತು. ಈಗ
ಆಯ್ತು ಸರ್, ಆಯಿತು ಸರ್.
ಅನೇಕ ಬೆಳಕನ್ನು ತಂದು ಒಳ್ಳೆ ಮಾಡ.
ಜನಗಳು ಹೇಳೋದು ನಾವು ಹೇಳ್ತೀವಿ ಸರ್, ಜನಗಳು ಬಿಟ್ಬಿಡಿ, ನಿಮ್ಮ ಪಾರ್ಟಿ ಕಾರ್ಯಕರ್ತರು ಹೇಳೋದು ಹೇಳ್ತಿದ್ದೀನಿ ನಾನು ನಿಮಗೆ.
ಹೌದು, ತಾವು ನಿಮ್ಮ ಬಗ್ಗೆ ಭಾಳ ಗೌರವ ಇದೆ. ಹೌದು, ಕರೆಕ್ಟು. ಆದರೆ ಸದಾನಂದ ಗೌಡ್ರು ಏನಾದರೂ ಅದಕ್ಕೆ ಇದನ್ನು ತೋರಿಸಿದಾರಾ?
ಓ ಈಗ ಅವ್ರು ಹೇಳ್ಬೇಕೀಗ. ಈಗ ಸರ್ ಪ್ರತಾಪ್ ಸಿಂಹ ಹೇಳಿದ್ದಕ್ಕೆ ಓ ಅಂದರೆ ನೆನ್ನೆದಕ್ಕೆ ಇವತ್ತು ವ್ಯಾಲ್ಯೂ ಇಲ್ಲ ಹಂಗಾದ್ರೆ ಸರ್.
ಅವ್ರೇನಾದ್ರು ಹೇಳಿದಾರಾ? ಪ್ರತಾಪ್ ಸಿಂಹ ಇವತ್ತು ನೋಡಿದಿರಾ? ಅವ್ರು ಟ್ವೀಟ್ ನೋಡಿದ್ದೀರಾ? ನಿನ್ನೆದಿಲ್ಲ, ಇವತ್ತು ನೋಡಿದ್ದೀರಾ?
ಟಿಕೆಟ್ ಕೊಡದೆ ಇನ್ನೇನು ಮಾತಾಡೋಕ್ಕಾಗುತ್ತೆ?
ಅಲ್ಲಿ
ಇಲ್ಲ
ನಿನ್ನೆವರೆಗೂ ಕಟ್ಟ ಕಡೆ ಪ್ರಯತ್ನ ಅದು,
ಅವರೊಬ್ಬ ಶಿಸ್ತಿನ ಸಿಪಾಯಿ,
ರಮಗ
ಕಟ್ಟೆ ಕಡೆ.
ಅವರೊಬ್ಬ
ಓ ನಿನ್ನೆ ಸಿಪಾಯಿ ಆಗಿರಲಿಲ್ಲ, ಬರ್ತೀರೇನ್ರಿ ಎ ಸಿ ರೂಮ್ ಬಿಟ್ಟು ಬರ್ತೀರಾ, ಅಂಬಾರಿ ಬಿಟ್ಟು ಬರ್ತೀರಾ ಅಂದಾಗ ಅದು ಸಿಪಾಯಿ ಆಗಿರಲಿಲ್ಲ ಅವಾಗ.
ಅವ್ರ ಹೋರಾಟ ಇದ್ದೇ ಇರುತ್ತೆ. ಬರ್ತೀರಾ ಅಂತ ಕೇಳಲಿಲ್ಲ ಅವ್ರು ಹಂಗೆ ಕೇಳಿಲ್ಲ, ಅವ್ರು ಕೇಳಿದ್ದು ನಮ್ಮ ಮಹಾರಾಜರು ಏನಾದರೂ ನಮ್ಮ ಜೊತೆ ಸಾಮಾನ್ಯ ಕೆಲಸಕ್ಕೆ ಬರೋದಾದ್ರೆ ಅದಕ್ಕಿಂತ ದೊಡ್ಡ ಶಕ್ತಿ ನನಗಿಲ್ಲ, ಬರಲಿ.
ಹಾಂ ಓ ಇದು ಸರ್ ಬೊಕ್ಕೆ
ರಮಗ
ಆಮೇಲೆ ಬಕ್ಕೊಂಡು ಹೌದು ಕಾಯ್ಬೇಕು.
ಹಿಡ್ಕೊಂಡು ಬಿಸ್ತಲ್ ಕಾಯ್ಬೇಕು ಅಂದರು ನಿನ್ನೆ. ಪ್ಲೇ ಮಾಡಿಸ್ತಾ ನಾನು ನಿಮಗೆ.
ನಾನು
ಅಲ್ಲ, ಪ್ರೆಸ್ ಮೀಟಲ್ಲಿ
ಮತ್ತೆ
ನೋಡಿದ್ದೀನಿ.
ಎಲ್ರಿಗೂ ಟ್ಯಾಂಕ್ ಮಾಡಿದ್ರಲ್ಲ
ಸರ್ ನೀವು ಹೇಳೋದು ನಿಮ್ಗೆ ಹೇಳಿದ್ರೆ ನಾನು ಜಜ್ಮೆಂಟ್ ಪಾಸ್ ಮಾಡಿದೆ, ನಾವು ಯಾಕೆ ಸರ್ ಮಾಡೋಣ
ಅಲ್ಲ, ನೀವು ಹೇಳ್ಬಿಟ್ರಲ್ಲ,
ಫಸ್ಟ್ ಇದರಲ್ಲಿ
ಏನಂತ?
ಹೇಳಿದ್ರಿ
ಹಾಂ
ರಮಗ
ಇವ್ರ ಪದಾಧಿಕಾರಿಗಳಾಗ್ಲಿ ಏನೇ ಮಾಡೋದು ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳ್ಬಿಟ್ರಲ್ಲ.
ಹಾಂ ಅಲ್ಲ ಸರ್, ಮತ್ತೆ ನಾನು sir ನೋಡಿ ಸರ್, ಒಂದು ನೋಡಿ ಸರ್, ಎರಡೇ ವಿಚಾರ ನೋಡಪ್ಪ, ನಾನು ನಿಂಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರೆ ಆ ಕಾರಣಗಳನ್ನಾದರೂ ಹೇಳಬೇಕು.
You don't pass a judgment on our party.
ಈ
ಅದು ಯಾರಿಗೆ ಹೇಳ್ಬೇಕು?
ಮಾನದಂಡ.
ಯಾರು ಜನಗಳಿಗೆ ಹೇಳಿ, ನೀವು
ಜನಗಳಿಗೆ
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಜನಗಳಿಂದಾನೇ ಆಯ್ಕೆ ಮಾಡಿದ್ದವರು.
ಅದು ಏನಾದ್ರೂ ಸದಾನಂದ ಗೌಡ್ರು
ಹಾಂ ನಾವ್ಯಾರು ಜಡ್ಜ್ಮೆಂಟ್ ಪಾಸ್ ಮಾಡಲ್ಲ.
ಏನಾದ್ರೂ ಅದ್ರ ಬಗ್ಗೆ ಅವ್ರು ಏನಾದರೂ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರೆ, ಸೊ ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಎಲ್ಲ ಶಿಸ್ತಿನ ಸಿಪಾಯಿಗಳು, ಅವರೆಲ್ಲ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಈ
ಓ ಅಂದರೆ ಅವ್ರೀಗ ಧರಣಿ ಕೂತ್ಕೋಬೇಕೀಗ, ಅಲ್ಲಿ ಮೋದಿಯವ್ರ ಮನೆ ಮುಂದೆ ಧರಣಿ ಕೂತ್ಕೋಬೇಕೀಗ ಅವರು. ಓಕೆ, ಶಿಸ್ತು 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 ಆಯ್ತು
ಹಾಸ್ಯ ಇದು,
ಇದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ,
ಸರ್, ಇದು ಜನ ಕನ್ಸಿಡರ್
ಹಾಸ್ಯ ಇದು.
ಪಾರ್ಟಿಗೋಸ್ಕರ ಮಾಡಿದ್ದಾರೆ.
ಈಗ ರಮಗ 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 ರಮಗ
ಮಾಡಲಿ ಬಿಡಿ ಸರ್. ನಾನೇನು ಕೇಳ್ತಾ ಇದ್ದೀನಿ, ಜನ ಡಿಸೈಡ್ ಮಾಡಲಿ.
ನಟರಾಜ್ ಗೌಡ್ರೆ.
ಇವರು ಮಾತಾಡ್ತಾ ಮಾತಾಡ್ತಾ ಬ್ರಿಜೇಶ್ ಚೌಟ ರಾಷ್ಟ್ರಪ್ರೇಮಿ, ಯುವ ನಾಯಕನು ಅಷ್ಟೇ ರಾಷ್ಟ್ರಪ್ರೇಮಿ.
ಹ್ಞೂ ಯುವ ನಾಯಕ, ಹಾಂ ಓಕೆ.
ಸಿ ಈ ನಿಂಪರ್ ಆಯ್ತು ಪಾಪ ಆಯ್ತು ನಳಿನ್ ಕುಮಾರ್
ನಾನು ಹೇಳಿದ್ದಲ್ಲ ಇದು, ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ ಅವ್ರ ಸ್ಟೇಟ್ಮೆಂಟ್ ಅದು,
ಅವ್ರು ಹೇಳಿದ್ದನ್ನೇ ಆಯ್ತು
ಅಂದ್ರೆ
ಅವ್ರು ಹೇಳಿದ್ದದು.
ಹ್ಞೂ
ಯಾರು ಯಾವಾಗ ರಾಷ್ಟ್ರಪ್ರೇಮಿ ಟಿಕೆಟ್ ತಗೊಂಡ ರಾಷ್ಟ್ರಪ್ರೇಮಿ, ಟಿಕೆಟ್ ಕಳ್ಕೊಂಡಾಗ ರಾಷ್ಟ್ರಪ್ರೇಮಿನ ಅಲ್ವಾ?
ಓಕೆ.
ಅವ್ರೇನು ಹೇಳಿದ್ದಾರೆ
ಸಿ ಎಲ್ಲರೂ ರಾಷ್ಟ್ರಪ್ರೇಮಿಗಳೇ. ಇದೇನ್ ಗೊತ್ತಾ, ಈ ಡೋಂಗಿತನಕ್ಕೆ ಮತ್ತೊಂದು ಹೆಸರೇ BJP.
First ನಿಮಗೆ
ಹ್ಞೂ
ಸಿ ಏನ್ ಗೊತ್ತ, ಒಂದು ಸಿಂಪಲ್ ಇವತ್ತು ನೋಡಿ 20ಕ್ಕೆ ಹೆಚ್ಚಿಗೆ ಸೀಟ್
ನೋಡಿ, ಫಸ್ಟ್ ನಿಮ್ದು ಕ್ಯಾಂಡಿಡೇಟ್ಸ್ ಕೊಟ್ಟು ತೋರಿಸಿ.
ಅಲ್ಲ, ಕ್ಯಾಂಡಿಡೇಟ್ ತೋರಿಸ್ತಾರೆ, ಅದು ಬೇರೆ ಪ್ರಶ್ನೆ.
ಗೆಲ್ತೀವಿ, ನಿಮ್ಮನ್ನ ಹೆಂಗ್ ಧೂಳಿ ಪಟ ಆಗ್ತದೆ karnataka ದಲ್ಲಿ ನೋಡಿ ನೀವು.
ಹಾಂ
ಸಿ ಜನ ಈಗ ನೀವು ಯಡಿಯೂರಪ್ಪನವರು ಕಣ್ಣೀರು ಹಾಕ್ಸಿದ್ರಲ್ಲ,
ಧೂಳಿಪಟ ಮಾಡಿ ಕ್ಯಾಂಡಿಡೇಟ್ಸೇ ಇಲ್ಲ ನಿಮ್ಮಲ್ಲಿ, ನೀವೇನು ಧೂಳಿಪಟ ಮಾಡ್ತೀರಿ ಗೌಡ್ರೆ?
ಹ್ಞೂ
ಕಣ್ಣೀರು ಹಾಕ್ಸಿದಕ್ಕೆ ನಿಮ್ಮ ಮೇಲೆ ಯಾವ ರೀತಿಯಾಗಿ ಅವರು ಪ್ರತೀಕಾರವನ್ನು ತೀರ್ಸ್ಕೊತಾ ಇದ್ದಾರೆ ಅನ್ನೋದನ್ನ ನೀವು ನೋಡಿ.
ಅವರು ಅವ್ರದ್ದಿರಲಿ, ನಿಮ್ದು ಹೇಳಿ,
ಹ್ಞೂ
ನಾಗಪುರದ BJP
ನಿಮ್ದು ಹೇಳಿ.
ಈಗ ನೋಡಿ ಗೌಡ್ರೆ ಇಲ್ಲಿ ಏನಾಗುತ್ತೆ ಈಗ, ಒಂದು
karnataka ದಲ್ಲಿ
ನೀವು ತಿರ್ಗಿ ಅದೇ ಹೇಳ್ಬೇಡಿ, ನೀವು ಆಗ್ಲೇ ಹೇಳಿದಿರಿ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಸತ್ಯ ಅದು.
ಅವ್ರು ನಮ್ಮ ಪರಮೋಚ್ಚ
ಇಲ್ಲಿ ಕೇಳಿಸ್ಕೊಳ್ಳಿ, ಒಂದು ನಿಮಿಷ
ಕೇಳಿ ಕೇಳಿ
ನಾಯಕರು, ಪರಮೋಚ್ಚ.
ವೆಂಕಟೇಶ್ವರ ಒಂದು ನಿಮಿಷ ಕೇಳಿಸ್ಕೊಂಬಿಡಿ. ನೋಡಿ, ವಿಜಯೇಂದ್ರ ಅವರು ಒಬ್ಬರನ್ನ ಅಂದರೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಗೌಡ್ರೆ.
ಕರೆಕ್ಟ್, ನಿಜ,
ಸಿಂಪಲ್ ಮ್ಯಾಥಮೆಟಿಕ್ಸ್ ಹೇಳ್ತೀನಿ ನಾನು. ಒಬ್ಬನ ಅಧ್ಯಕ್ಷರನ್ನ ಮಾಡಿದಾಗ ಅವ್ರು ಆನ್ಸರಬಲ್ ಕೂಡ ಹೌದು.
ಹೌದು,
ನೀವೇನೇ ಟಿಕೆಟ್ ಆಯ್ಕೆ ಮಾಡ್ಕೊಳ್ಳಿ, ಇವ್ರ ಕೈ ಮೇಲಾಯಿತು. ಈಗ ಸಂತೋಷ್ ಅವ್ರ ಮೇಲೆ ಕಳೆದ ಚುನಾವಣೆ ಟೈಮಲ್ಲಿ ಏನೇನು ಬಂತು, ಇವ್ರು ಯಾರಿಗೋ ಟಿಕೆಟ್ ಹೇಳಿದ್ರು ನಮ್ಗೆ ಇದಾಯಿತು ಅಂದಾಗ ಎಲ್ಲರೂ ಬ್ಲೇಮ್ ಮಾಡಿದ್ರು, ಅದರಲ್ಲೇನು ನಮ್ಮ ತಕರಾರಿಲ್ಲ.
ಕರೆಕ್ಟು ಕರೆಕ್ಟು,
ಅದೇ ಥರ ಈ ಸಲ ವಿಜಯೇಂದ್ರ ಅವ್ರು ಟಿಕೆಟ್ ಕೊಟ್ಟಾಗ ಇದೇ ಮಾತು, ಇದೇ ದಾವೆ ಹೂಡಿ ಬರಬೇಕಾಗತ್ತೆ ಅಲ್ಲಿ ಎದುರುಗಡೆ.
ಹೌದು,
ನೋಡಿ ಸ್ವಾಮಿ, ನೀವು ನಮ್ಮನ್ನು ಅಧ್ಯಕ್ಷರು ಮಾಡಿದ್ದೀರಿ, ನಮಗೆ ನೀವು ಟಿಕೆಟ್ ಕೊಡೋ ಸ್ವತಂತ್ರನೂ ಕೊಡಬೇಕು.
ಕೊಡಬೇಕು,
ಅಧ್ಯಕ್ಷರು ನಮ್ಮ ಮಾಡಿಬಿಡೋದು, ನನ್ನ ಮಗನ್ನ ನೀವು ಅಧ್ಯಕ್ಷರು ಮಾಡೋದು, ಕೊನೆಗೆ ಟಿಕೆಟ್ ಇನ್ಯಾರಿಗೂ ಹೇಳೋದು ಕೊಟ್ಟಾಗ ಅವ್ರು ಹೇಳಿದ ಹೆಸರುಗಳನ್ನ ಗೆಲ್ಲಿಲ್ಲ ಅಂದರೆ ನನ್ನ ಮಗ ನೀವು ಬ್ಲೇಮ್ ಮಾಡೋಂಗಿಲ್ಲ. ಇಲ್ವಾ, ನನ್ನ ಮಗ ನಾನು ಹೇಳೋರಿಗೆ ಟಿಕೆಟ್ ಕೊಡಿ, ನೀವು ನಾವು ಗೆಲ್ಲಿಸ್ಕೊಂಬರ್ತೀವಿ ಅಂತ.
ಕರೆಕ್ಟು,
ಅದು ಆನ್ಸರಬಲ್ಲು ಮಾಡಬೇಕಾಗತ್ತೆ, ಉತ್ತರದಾಯಿತ್ವ ಇರುತ್ತೆ, ಅದನ್ನು ನಾವು ಅಲಗಳೆಯಕ್ಕಾಗಲ್ಲ.
ನಿಜ, ಕರೆಕ್ಟು.
ಟಿಕೆಟ್ ಯಾರೇ ಕೊಡ್ಸಿರ್ಲಿ, ಏನೋ ಸುಮ್ಮನೆ ಇವ್ರು ಹೇಳ್ತಿದ್ದಾರೆ, ಸರ್ವೆ ಮಾಡಿರಲ್ಲ ಕೊಟ್ರೆ ಒಂದು ಸರ್ವೆ ಇರುತ್ತಲ್ವಾ, ಅದನ್ನು ಇವ್ರು ಒಪ್ಪಲ್ಲ, ಅದನ್ನು ವೆಂಕಟೇಶ್
ಅಲ್ಲಗಳಕ್ಕಾಗಲ್ಲ, ಯಾರೇ ಕೊಡ್ಸಿರ್ಲಿ. ಇಲ್ಲ ಇಲ್ಲ, ಈಗ ಕರೆಕ್ಟ್ ಮಾಡಿರ್ತಾರೆ, ಕರೆಕ್ಟು. ಅದು ಒಂದು ಆ್ಯಂಗಲ್. ಈಗ
ನೋಡಿ
ದೊಡ್ಡೇರಿ ಒಪ್ಪಲ್ಲ,
ಈಗ
ನೋಡಿ
ದೇಶ ಪ್ರೇಮ ಏನೋ ಹೇಳ್ಬಿಡ್ತಾರೆ,
ರಮಾಕಾಂತಿಗೆ
ನೋಡಿ,
ಗೆಲ್ತಾನ ಸೋಲ್ತಾನ ಹೇಳಯ್ಯ ಅಂತ ಅಷ್ಟೇ ಅಲ್ಟಿಮೇಟ್ ಲೆಕ್ಕ. ಒಂದು
ರಮಾಕಾಂತ್ ಏನ್ ಗೊತ್ತಾ, ಒಂದು ನಿಮಿಷ
ರಮಾಕಾಂತ್ಜಿ
ನಿಮಿಷ ಒಂದು ನಿಮಿಷ ಸರ್, ಅವ್ರು ಕೇಳ್ತಾ ಇದ್ದೀನಿ ಸರ್.
ನಿಮಿಷ ಏನಾಗಿದೆ ಗೊತ್ತಾ,
ಹಾಂ
ಅವ್ರು Congress ಬಗ್ಗೆ ಮಾತಾಡ್ಲಿ, ಅವ್ರು Congress ಬಗ್ಗೆ ಮಾತಾಡ್ಲಿ,
ಈಗ ಯಡಿಯೂರಪ್ಪನವರು, ಈಗ ಒಂದು ನಿಮಿಷ, ಯಡಿಯೂರಪ್ಪನವರು
ಹಾಂ
Congress ಬಗ್ಗೆ ಮಾತಾಡ್ಲಿ ಅವರು.
ಟಿಕೆಟ್ ಕೊಡಿಸ್ತಾರ ಇವಾಗ ಮಗನ ಮುಖಾಂತರ ಟಿಕೆಟ್ ಕೆಲವರು ಕೊಡಿಸ್ತಾರೆ.
ಓಕೆ.
BJP 28ಕ್ಕೆ 28 ಬಾಯಲ್ಲಿ ಹೇಳ್ತಾರಲ್ಲ, ಆ ರೀತಿ ಇಲ್ಲ.
ಹ್ಞೂ ಹ್ಞೂ
26ರಲ್ಲಿ ಗೆದ್ದಿರೋವಂಥವ್ರು 23, 24ಕ್ಕೆ ನಿಂತ್ಕೊಳ್ಳುವಂತಹ ದುಸ್ಥಿತಿಲಿ ಇದ್ದಾರೆ ಅವರು.
ಓಕೆ.
JDSಗೆ 4 ಸೀಟ್ಗಳು ಬಿಟ್ಕೊಟ್ಟಿದ್ದಾರಲ್ಲ ಈಗ, ಅದು ಇದು ಸೇರ್ಕೊಂಡು ಬೆಂಗಳೂರು ಗ್ರಾಮಾಂತರ ಸೇರ್ಕೊಂಡು ಇವರ ಸಿಂಬಲಲ್ಲಿ ನಿಂತ್ಕೋಬಹುದು, ಅದು JDS candidate ಅದು.
ಹ್ಞೂ ಹ್ಞೂ
ಸಿ ಈಗ ದುಸ್ಥಿತಿ ಬಂದಂಥವ್ರು ಇವತ್ತು ಏನಾದರೂ karnataka ದಲ್ಲಿ ಸಿಂಗಲ್ ಡಿಜಿಟ್ ಬರಲಿ, 5 ಸೀಟ್ ಬರಲಿ BJP ಅವರು, 6 ಸೀಟ್ ಬರಲಿ,
ಹ್ಞೂ ಹ್ಞೂ
ನಾ ಹೇಳ್ತೀನಿ
ಅದು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವ್ರ ಕಾರಣವಾಗಿ ಮಾತ್ರ ಹೊರತು ಇದು ಇವ್ರೇನೋ ಹೇಳ್ತಾರಲ್ಲ, ರಾಷ್ಟ್ರ ಮಟ್ಟದ ಏನೋ ಹೇಳ್ತಾರ, ನಾಯಕರದ್ದು ಹೇಳ್ತಾರಲ್ಲ, ಅದು ಯಾವುದು karnataka ದಲ್ಲಿ
ಹ್ಞೂ ಹ್ಞೂ
ನೋಡಿ,
ನಡೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಿ ಈಗ 2014ರಲ್ಲಿ ನಾವು 2013ರಲ್ಲಿ ನಾವು 36% ಮತ ತಗೊಂಡು 122 ಸೀಟ್ ತೆಗೆದಿದ್ವಿ ವಿಧಾನಸಭಾ ಚುನಾವಣೆಯಲ್ಲಿ.
ಹ್ಞೂ
ಲೋಕಸಭಾ ಚುನಾವಣೆ 2014ರಲ್ಲಿ ನಾವು 41% ಮತ ತಗೊಂಡಿದ್ವಿ Congress, 9 ಸೀಟ್ ಗೆದ್ದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಬಾರಿ ಹೆಂಗಿದೆ ಗೊತ್ತಾ, ಸೇಮ್ ಸಿನಾರಿಯೋ ಇದೆ. ನಾವು 43% ಮತ ತಗೊಂಡು 135 ಗೆದ್ದಿದ್ದೀವಿ. ಈಗ 53% ಮತ ತಗೊಂಡು 20ಕ್ಕೂ ಹೆಚ್ಚು ಸೀಟ್ಗಳನ್ನ ತಗೊಂತೀವಿ.
ನಿಮಗೆ ಫೇಸ್ಗಳಿಲ್ಲದೆ ಕ್ಯಾಂಡಿಡೇಟ್ಗಳಿಲ್ಲದೆ ಒದ್ದಾಡ್ತಿರುವಂಥ ಒಂದು ಪಾರ್ಟಿ BJPಯ ಲಿಸ್ಟ್ ನೋಡೆ ಶೇಕ್ ಆಗಿದ್ದೀರಿ.
ಹ್ಮ್ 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 ಹ್ಮ್
ಇದೊಂದು ಭಾಗ. ಮೂರನೇ ಭಾಗ ಹೇಳ್ತೀನಿ ಕೇಳಿ.
ಹ್ಮ್
ಮೂರನೇ ಭಾಗ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಈ ಚುನಾವಣೆ ವೇಳೆಗೆ ಇಷ್ಟು 135 ಗೆದ್ದಿದ್ದೀವಿ, 136 ಗೆದ್ದಿದ್ದೀವಿ ಅಂದಾಗ ಎಂಥ ರಣೋತ್ಸಾಹ ಕಾಣಬೇಕಾಗಿತ್ತು ಗೌಡ್ರೆ ಇಡೀ ರಾಜ್ಯಾದ್ಯಂತ.
ಹ್ಮ್ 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 ಕರೆಕ್ಟು, ಹೌದು.
ಎಲ್ಲಿ ನಿಮ್ಮ ಕಾರ್ಯಕರ್ತರು ಯಾರು, ನಿಮ್ಮ ಸಚಿವರುಗಳು ಯಾರು, ಯಾರು ಬಂದು ಮಾತಾಡ್ತಿದ್ದಾರೆ, ಯಾರ್ಯಾರು ಓಡಾಡ್ತಾ ಇದ್ದಾರೆ, ಸ್ವಲ್ಪ ಹೇಳಿ ನೋಡೋಣ ನೀವು.
58,000 ಬೂತ್ಗಳಲ್ಲಿ 58,000 ಮತಗಟ್ಟೆಗಳಲ್ಲಿ ಎಲ್ಲಾ ಕಾರ್ಯಕರ್ತರು ಬಹಳ
ಹಾಂ,
ಕ್ಯಾಂಡಿಡೇಟ್ಸ್ ಇಲ್ಲ, ಕ್ಯಾಂಡಿಡೇಟ್ಸ್ ಇಲ್ಲ,
ಸಕ್ರಿಯರಾಗಿದ್ದಾರೆ. ಮಾನ್ಯ DK Shivakumar KPCC ಅಧ್ಯಕ್ಷರಾಗಿ
ಸರಿ, ಹಾಂ ಹಾಂ,
ಕ್ಯಾಂಡಿಡೇಟ್ಸ್ ಇಲ್ಲ.
ಒಳ್ಳೆ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿ ಕೂಡ ಒಳ್ಳೆ ಆಳ್ವಿಕೆಯನ್ನು ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಓಕೆ.
ಮಾನ್ಯ ಸಿದ್ದರಾಮಯ್ಯನವರು ಅದ್ಭುತವಾಗಿ ಆಳ್ವಿಕೆ ಮಾಡ್ತಾ ಇದ್ದಾರೆ.
ಶಾಸಕರುಗಳ ಕ್ಷೇತ್ರಗಳಿಗೆ ಅನುದಾನ ಇಲ್ಲ, ಅಭಿವೃದ್ಧಿ ಕೆಲಸ ಮಾಡ್ತಿಲ್ಲ, ಹಾಗಂತ ಗ್ಯಾರಂಟಿ ಯೋಜನೆ ಬಗ್ಗೆ ತಕರಾರು ಮಾಡ್ತಿದ್ದಾರೆ ಅಂತಲ್ಲ, ಗ್ಯಾರಂಟಿ ಕಡೆನೇ ಫೋಕಸ್ ಆಗಿ ಬೇರೆಲ್ಲವನ್ನು ಗೌಣ ಮಾಡಾಕ್ಬಿಟ್ಟಿದ್ದಾರೆ ಈ ಸರ್ಕಾರ.
ಗ್ಯಾರಂಟಿ ಯೋಜನೆಗಳು ಈ ನೋಡಿ ನೋಡಿ ಕರೆಕ್ಟ್.
ಓಡಾಡ್ತಾ ಇಲ್ಲ, ಶಾಸಕರುಗಳಿಗೆ ಅನುದಾನ ಇಲ್ಲ, ಸೆಲೆಕ್ಟಿವ್ ಆಗಿದ್ದಾರೆ, ಕೆಲವು ಕ್ಷೇತ್ರಗಳು ಕೊಟ್ಟಿದ್ದಾರೆ, ಕೆಲವು ಕ್ಷೇತ್ರ ಕೊಟ್ಟಿಲ್ಲ.
ನೋಡಿ, ನಾವು ಈಗ ಕೆಲವು 2-3 ಜನ ಶಾಸಕರು ನಮಗೆ ಅನುದಾನ ಬರ್ತಾ ಇಲ್ಲ ಅಂತ ಹೇಳಿದ್ರು.
ಹ್ಮ್
ಆ ಸಮಯದಲ್ಲಿ ಖಜಾನೆ ಖಾಲಿ ಇತ್ತು, ನಾವು ಸರ್ಕಾರಕ್ಕೆ ಬಂದಾಗ ಅನುದಾನ ಕೊಡಕ್ಕಾಗ್ತಿರ್ಲಿಲ್ಲ.
ಹ್ಮ್
ಆದರೆ ಈಗ ಅದೆಲ್ಲ ಸರಿ ಮಾಡಿಕೊಂಡು ಮೊನ್ನೆ ಸಿದ್ದರಾಮಯ್ಯನವರು ಕಳೆದ ಒಂದು ತಿಂಗಳಿಂದ ನೀವು ನೋಡಬೇಕು, ಇಡೀ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲೂ ಕೂಡ ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಮಾಡ್ತಾ ಇದ್ದಾರೆ.
BJP ಅವ್ರು ಕೊಟ್ಟಿರೋ ದುಡ್ಡದು,
ಎಲ್ಲಾ ಯೋಜನೆಗಳು, ಎಲ್ಲ ನಮ್ದು ಯೋಜನೆ ಶಂಕುಸ್ಥಾಪನೆ ಮಾಡ್ತಾರೆ, ನಿಮ್ದಲ್ಲ, ನಮ್ಮ ಯೋಜನೆಗಳು
ಹ್ಮ್
BJP ಕೊಟ್ಟಿರೋ ದುಡ್ಡದು.
ಆಯ್ತಾ. ಒಂದೊಂದು 300 ಕೋಟಿ 400 ಕೋಟಿ ಎಲ್ಲವನ್ನೂ ಸೇರ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ.
ಸರ್, ಉದ್ಘಾಟನೆ ಅಲ್ವಾ ಶಂಕುಸ್ಥಾಪನೆ ಹೇಳ್ತಿರೋದು? ಹಾಂ ಹಾಂ, ಓಕೆ. ಹಾಂ,
ಶಂಕುಸ್ಥಾಪನೆಗಳು.
ಆಮೇಲೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಇದೆಯಲ್ಲ, 6 ಕೋಟಿ ಜನ ಒಂದಲ್ಲ ಒಂದು ಗ್ಯಾರಂಟಿಗಳ ಫಲಾನುಭವಿಯಾಗಿದ್ದಾರೆ. ಆದ್ರೆ ನಾವು ಏನು ಸಮಾವೇಶಗಳು ಮಾಡ್ತಾ ಇದೀವಲ್ಲ, ಜನ ವಾಲಂಟಿಯರ್ ಆಗಿ ಮಹಿಳೆಯರು ನಾವು ನಿಮ್ಗೆ ಓಟ್ ಹಾಕೋದು, BJP ನಮ್ಗೆ ಲೆಕ್ಕಕ್ಕಿಲ್ಲ ಅಂತಾರೆ. ಆ ರೀತಿ ಪರಿಸ್ಥಿತಿ, ಬೆಲೆ ಏರಿಕೆ, ನಿರುದ್ಯೋಗ ಪ್ರಮಾಣ, ರೈತರ ಸಮಸ್ಯೆ, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಏರುವಂಥದ್ದು, ಇವೆಲ್ಲ ನೋಡಿದ್ರೆ ಜನ BJP vote ಹಾಕಲ್ಲ. ಆಮೇಲೆ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಯಾರಾದ್ರೂ ನಾಯಕರ ಹೆಸರು ಹೇಳ್ಬಿಟ್ರೆ ಜನ ಕಿರಿಕಿರಿ ಮಾಡ್ಕೊಂತಾರೆ, ರಾಜ್ಯಕ್ಕೆ ಅನ್ಯಾಯ, ತೆರಿಗೆ
ಇಷ್ಟು ಹಾಗಿದ್ರೆ ಗೌಡ್ರೆ ಹಾಗಿದ್ರೆ ಅಷ್ಟಕ್ಕೆ ಅಷ್ಟು ಕ್ಷೇತ್ರಗಳಿಗೆ ನೀವು ಕ್ಯಾಂಡಿಡೇಟ್ಗಳನ್ನು ಹಾಕ್ಬಿಟ್ಟು
ರಮಾಕಾಂತ್ರೆ
ಹಾಕ್ತೀವಿ,
ಎರಡು
ಕ್ಯಾಂಡಿಡೇಟ್ಸ್ ಇಲ್ಲ ಅವರಲ್ಲಿ, Congress ಅಲ್ಲಿ ಇಲ್ಲ
ಅನೌನ್ಸ್ ಮಾಡ್ತೀವಿ.
ರೌಂಡ್ ಇರಿ ಒಂದು ನಿಮಿಷ, ಎರಡು ರೌಂಡ್ ಮೂರು ರೌಂಡ್ ಪ್ರಚಾರ ಮಾಡಬೇಕಾಗಿತ್ತು ಗೌಡ್ರೆ,
ಸರ್. Congress ಅಲ್ಲಿ ಕ್ಯಾಂಡಿಡೇಟ್ಸ್ ಇಲ್ಲ.
ನೀವೊಂದು ತಿಳ್ಕೊಳ್ಬೇಕಾ, ನೀವು ನೋಡಿದಿರಿ Congress ನ ಪರಿಪಾಠ ಯಾವತ್ತೂ ಕೂಡ
ಎರಡು ರೌಂಡ್ ಪ್ರಚಾರ ಆಗಬೇಕಾಗಿತ್ತಲ್ವೇ? ಸುಮ್ಮನೆ ಆತಂಕ ಏನು?
ಪರಿಪಟ
ಚುನಾವಣಾ ದಿನಾಂಕ ಘೋಷಣೆ ಮಾಡಿದ್ಮೇಲೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತಾ ಇದ್ವಿ.
ಹ್ಞೂ, ಫಸ್ಟ್ 7 ಜನ ಅನ್ಸ್ ಮಾಡಿದೆ.
ಇದೇ ಪ್ರಪ್ರಥಮ ಬಾರಿಗೆ ನಾವು ಚುನಾವಣಾ ದಿನಾಂಕ 7 ಜನ ಮಾಡಿದೀವಿ.
ಹ್ಞೂ
ಇನ್ನು ಉಳಿದವ್ರು ಕ್ಯಾಂಡಿಡೇಟ್ ಇಲ್ಲ, ಇನ್ನು ಉಳಿದವ್ರು ಕ್ಯಾಂಡಿಡೇಟ್
ಇನ್ನೂ ಎಲ್ಲಾ ಟಿಕೆಟ್ ಅನೌನ್ಸ್ ಮಾಡ್ತೀವಿ ನಾವು, ಅದ್ರ ಬಗ್ಗೆ ಚಿಂತೆ ಬೇಡ.
ಓಕೆ
ಇಲ್ಲ, ಕ್ಯಾಂಡಿಡೇಟ್ ಇಲ್ಲ ಸರ್.
ನಾವು BJP ಇಲ್ಲ, ನಿಮ್ಗೆ ಭಯ ಇದೆ, BJPಗೆ ಭಯ ಇದೆ,
ಗೌಡ್ರೆ ಕ್ಯಾಂಡಿಡೇಟ್ ಇಲ್ಲ ನಿಮ್ಮಲ್ಲಿ. ನೀವು ಹಾಕಿದ್ರೆ ನಿಮ್ಗೂ ಸಿಗತ್ತೆ, ನಿಮಗೆ ಸಿಗುತ್ತೆ, ನೀವು ಹಾಕಿದ್ರೆ
ಓಕೆ, ಹಾಂ
ಸೋಲಿನ ಭಯ ಇದೆ.
ನಿಮ್ಗೂ ಸಿಗತ್ತೆ. ಇವತ್ತು
ಓಕೆ.
ಸೊ ಯಾಕಂದ್ರೆ
ನಿಮಗೆ ಸಿಗತ್ತೆ. ಯಾಕೆ ಸೋಲಾಗ್ತದೆ?
ಈಗ BJP ಬಂಡಾಯ ಕ್ಯಾಂಡಿಡೇಟ್ಗಳ ಕಡೆಗೆ ಏನಾದರೂ ಕಾಯ್ಕೊಂಡು ಕೂತಿದ್ದೀರಾ?
ಯಾವ ಬಂಡಾಯ ಸರ್?
ಖಂಡಿತವಾಗಿಲ್ಲ,
Wait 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 sir, wait sir, wait
ಬಂಡಾಯ ಇಲ್ಲ sir.
ಖಂಡಿತವಾಗಿಲ್ಲ, ಇಲ್ಲ.
wait sir,
BJPಯ ಬಂಡಾಯ ಏನಿಲ್ಲ
ಅಯ್ಯೋ,
ಯಾರಾದ್ರೂ ಕಾಯ್ತಾ ಇದ್ದೀರಾ ಸರ್?
ನೋಡಿ,
ಅವ್ರ ಪಕ್ಷನೇ ಬಿಟ್ಟಿದೆ.
ಬಾಗಿಲು ಕಾಯ್ತಾ ಇದ್ದೀರಾ?
ಟಿಕೆಟ್ ಸಿಗದ ನಾಯಕರು BJP ನಾಯಕರು ಕೇಳಿ ಕೇಳಿ ಬಾಗಿಲು ತೆಗಿತೀವಿ, ಟಿಕೆಟ್ ಕೊಡಲ್ಲ.
ಕಾಲಿಂಗ್ ಬೆಲ್ಲು ಒತ್ತಲಿ ಬಾಗಿಲು ತಗೊಳ್ಳೋಣ ಬೇಗ ಹೋಗ್ಬಿಟ್ಟು ಇದ್ದೀರಾ
ಕೇಳಿ, BJPಯ
ಅಂದ್ರೆ ಲಾಸ್ಟ್ ಬೆಂಚಲ್ಲಿ ಕಾಯ್ತಾ ಇರಬೇಕು.
ಯಾರು ಹೋಗ್ಲಿಕ್ಕೆ ತಯಾರಿಲ್ಲ ಅವರು,
ನಾಯಕರುಗಳು
ಓಕೆ,
ಯಾರು ಹೋಗ್ಲಿಕ್ಕೆ ತಯಾರಿಲ್ಲ.
ಇವತ್ತು ಅರಣ್ಯ ರೋದನ ಕಣ್ಣೀರಾಗ್ತಾ ಇದ್ದಾರೆ BJP ನಾಯಕರುಗಳು.
ಮುದ್ದನ್ಮೇಗೌಡ್ರಿಗೆ ಬಾಗಿಲು ತೆಗೆದಿದ್ದು ಆಯ್ತು, ನೀವು ಟಿಕೆಟ್ ಕೊಟ್ಟಿದ್ದು ಆಯ್ತು, ಸರಿ.
ನಮ್ಮ MP ಆಗಿದ್ರು ಅವರು, ಸಿಟ್ಟಿಂಗ್ MP ಆಗಿದ್ರು.
ಹೌದ್ರಿ, ಅವ್ರು BJP ಜೊತೆ ಇದ್ರು.
ಆಗಿದ್ರು.
ಇಲ್ಲ, 2019ರಲ್ಲಿ ನಾವು ಮೈತ್ರಿ ಪಕ್ಷಕ್ಕೆ ಮೈತ್ರಿ ಇದ್ದಲ್ವಾ, ಮಾನ್ಯ ಇಲ್ಲ ಕೇಳಿ, ಮಾನ್ಯ
ಓಕೆ, ಇನ್ಯಾರು ಆಸ್ಪಿರೆಂಟ್ ಇರಲಿಲ್ವಾ ತುಮಕೂರಲ್ಲಿ? ಹಾಂ,
ದೇವೇಗೌಡರಿಗೆ ಅವಕಾಶ ಕೊಡ್ಬೇಕಿತ್ತು.
ದೇವೇಗೌಡರಿಗೆ ಅವಕಾಶ ಕೊಟ್ಟು ಮುದ್ದನ್ಮೇಗೌಡರಿಗೆ ಪಕ್ಷದಿಂದ ನ್ಯಾಯ ದೊರಕಿರಲಿಲ್ಲ.
ಓಕೆ,
ನಿಜ ಹೇಳ್ಬೇಕಂದ್ರೆ ಸಿಟ್ಟಿಂಗ್ MP ಇದ್ರು, ಅವ್ರಿಗೆ ಕೊಡ್ಲೇಬೇಕಾಗಿತ್ತು, ಕೊಟ್ಟಿದ್ದೀವಿ.
ರಮಾಕಾಂತ್, ಒಂದು ವಿಷಯ ಹೇಳ್ಬೇಕು ನಾನು
ಸಿ, ನಾನೇನ್ ಹೇಳ್ತಾ ಇದ್ದೆ ಅಂದ್ರೆ, ಕೇಂದ್ರದ BJP ನಾಯಕರ ಹೆಸರು ಹೇಳಿದ್ರೆ ಜನ ಓಟ್ ಹಾಕಲ್ಲ. ಯಾಕಂದ್ರೆ ತೆರಿಗೆ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ರಾಜ್ಯಕ್ಕೆ,
ಇವತ್ತು ಹೇಳ್ತೀನಿ ನಾನು ಕೇಳಿ.
ಓಕೆ,
ನೆರೆದಲ್ಲಿ ಅನ್ಯಾಯ, ಬರ ಪರಿಹಾರದಲ್ಲಿ ಅನ್ಯಾಯ,
ರಮಾಕಾಂತ್, ಇವ್ರಿಗೆ ಹೇಳದ್
ಓಕೆ,
ಕಾವೇರಿ ವಿಷಯದಲ್ಲಿ
ಕೇಳ
ಹಾಂ,
ಅನ್ಯಾಯ, ತೆರಿಗೆ ಕೊಡ್ಬೇಕಾದ್ರೆ ಅನ್ಯಾಯ, ನಮ್ಮ ಅನುದಾನಗಳು, ನಮ್ಮ ಪಾಲು ಎಲ್ಲರಿಗೂ ಅನ್ಯಾಯ ಮಾಡಿದೆ.
ರೇ.
ಫೈನ್.
ಹೌದು.